ಮಾಡ್ಬೋದು. ಅಗದಿ ಮಸ್ತ್ ಆದ ಒಂದು ಬಿಸಿನೀರು ಉಳಿತಾಯ ಆಗತ್ತೆ. ಹೆಂಗ ಅನ್ನೋದು ನಾವು ಇಲ್ಲಿ ನೋಡ್ಬೋದು. Geyser ನಮಗೆ ಸ್ಪೀಡ್ ಆದ ಒಂದು ಜಳಕ ಮಾಡೋದಕ್ಕೆ ಅವಶ್ಯಕತೆ ಆಗದಂತ ಒಂದು Geyser ಇದನ್ನ ಓಕೆ, ಇಲ್ಲಿ ನಾವು ನೋಡ್ಬೋದು ಕಂಪನಿ ಹೆಸರು Havells ಅಂತೇಳಿ. ನಮಗೆ ಚಾಕು ಸಿಕ್ಕಿದೆ. ಇವಾಗ ನಾವು ಇಲ್ಲಿದೆ ನಮಗೆ ಏನೇನು ಕೊಟ್ಟಿದ್ದಾರೆ ಅಂತ ಅನ್ಕಂದ್ರೆ ಕ್ಯಾಮ್ರಾ ಕೆಳಗಿಡೋಣ. ಓಕೆ, ಬನ್ನಿ. ಓಕೆ, Geyser ಬಂದಿದೆ. ಓಕೆ, ಇಲ್ಲಿ ನಾವು ಬಿಸಿ ಮಾಡಬಹುದು ಈ ಬಟನ್ ಇಂದ. ಮತ್ತೆ ಓಕೆ, 10 Litre ಕೆಪಾಸಿಟಿ ಇರೋಂತ ಒಂದು Geyser ನಮ್ಮ ಕೈಯಲ್ಲಿ ಇದೆ. ಕರೆಂಟಿಗೆ ಹಾಕಿ ಕರೆಂಟ್ ಚಾಲು ಮಾಡೋದು. ಓಕೆ, ನಾವು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಡಿಸ್ಕ್ಲೇಮರ್, ಇದು ಒಂದು ವಿಡಿಯೋ ಏನಿದೆ ಸ್ಟಡಿ ಪರ್ಪಸ್ಗಾಗಿ.
ಹಾಯ್ ಗಾಯ್ಸ್, ಮನೆಗೆ Geyser ತೊಗೊಂಡು ಹೋಗ್ತಾ ಇದೀನಿ. ಮನೆಗೆ ಹೋಗಿ Unboxing ಮಾಡೋಣ ಬನ್ನಿ.
ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವು ಒಂದು ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಾ ಇದೀವಿ Unboxing. ಬನ್ನಿಗಾದ್ರೆ ನಾವು ನೋಡೋಣ ನಮ್ಮ ಒಂದು Unboxing ಹೇಗಿದೆ ಹೇಗಿಲ್ಲ ಅಂತೇಳಿ. ನಾವು ತೊಗೊಂಬಂದು ಸ್ಕೂಟಿ ಹತ್ತಿ ಮತ್ತೆ ಸ್ಕೂಟಿಯಲ್ಲಿ ಹಿಂದಿಡ್ಕೊಂಡು ಈ ಒಂದು ಪ್ರಾಡಕ್ಟ್ ಮತ್ತೆ ತೊಗೊಂಬಂದು ನಮಗೆ ಏನೇನು ಯೂಸ್ ಆಗತ್ತೆ ಅನ್ನೋದು ನಾವು ನೋಡೋಣ. ಈ ಒಂದು ವಿಡಿಯೋನ ಚಾಲೂ ಮಾಡೋಣ ಬನ್ನಿ. ಸೊ ಹೇಳ್ಬೇಕಂದ್ರೆ ನಾನು ಸಿಂಪಲ್ ಆಗಿ ಈ ಒಂದು ನಮಗೆ ಸಿಗುವಂತ ಒಂದು ಪ್ರಾಡಕ್ಟ್ Geyser. ಹೌದು, ಗೀಜರು ಮತ್ತೆ ಇದು ಜಳಕ ಮಾಡ್ಬೋದು. ಅಗದಿ ಮಸ್ತ್ ಆದ ಒಂದು ಬಿಸಿನೀರು ಜಳಕ ಮಾಡ್ಬೋದು ಮುಂಜಾನೆ ಎದ್ದು. ಮತ್ತೆ ಏನೇನು ಟೈಮಿಂಗ್ ಫ್ರೀ ಆಗತ್ತ ಅನ್ನೋ ಹೇಳ್ಬೇಕಂದ್ರೆ, ಓಕೆ, ನಾವು ಬೆಳಗ್ಗೆ ಬೆಳಗ್ಗೆ ಎದ್ದು ಜಳಕ ಮಾಡುವಾಗ ನಮಗೆ ಮನೆಯಲ್ಲಿ Geyser ಇಲ್ಲ ಅಂದ್ರೆ ಎಷ್ಟು ಪ್ರಾಬ್ಲಮ್ ಆಗತ್ತೆ, ಮತ್ತೆ ನಮಗೆ ಒಂದು ಟೈಮ್ ಕೂಡ ಉಳಿತಾಯ ಆಗತ್ತೆ ಹೆಂಗ ಅನ್ನೋದು ನಾವು ಇಲ್ಲಿ ನೋಡ್ಬೋದು. ನಮಗೆ Geyser ಇದ್ದಿಲ್ಲಪ್ಪ ಅಂದ್ರೆ ನಾವು ಬಿಸಿ ನೀರ್ ಮಾಡ್ಬೇಕು. ಮೊದಲು ಬಿಸಿ ನೀರ್ ಮಾಡಿ ಅಲ್ಲಿಂದ ಹಿಂಗ್ ಹೊತ್ಕೊಂಡ್ಬಂದು ಮತ್ತೆ ಹಾಕಿ ಆಮೇಲೆ ಜಳಕ ಮಾಡ್ಬೇಕು. ಇವಾಗ ಏನಿದೆ, Geyser ಬಂದಿದೆ. Geyser ಇಂದ ನಾವು ಸಿಂಪಲ್ ಆಗಿ ಬಟನ್ ಚಾಲು ಮಾಡಿ ನಾವು ಆರಾಮಾಗಿ ಜಳಕ ಮಾಡ್ಬೋದು. ಒಂದಿಂದ ನಮಗೆ ನೀರು ಬಿಸಿಯಾಗಿ ಬರುತ್ತೆ ಒಂದು Geyser. ಇದನ್ನು ನಾವು Unboxing ಮಾಡ್ತಾ ಇದೀವಿ. ಟೈಮಿಂಗ್ ಲೆಸ್. ಈ ಒಂದು Geyser ನಮಗೆ ಸ್ಪೀಡ್ ಆದ ಒಂದು ಜಳಕ ಮಾಡೋದಕ್ಕೆ ಅವಶ್ಯಕತೆ ಆಗದಂತ ಒಂದು Geyser ನಾವು Unboxing ಮಾಡ್ತಾ ಇದೀವಿ. ಬನ್ನಿ ಮಾಡೋಣ. ಓಕೆ, ಇಲ್ಲಿದೆ ನಮ್ಮ ಒಂದು Geyser Unboxing. ಇದನ್ನ ಓಕೆ, ಇಲ್ಲಿ ನಾವು ನೋಡ್ಬೋದು ಕಂಪನಿ ಹೆಸರು Havells ಅಂತೇಳಿ. ಈ ಒಂದು ಕಂಪನಿ ಮತ್ತೆ ಏನಪ್ಪಾ
10 Litre capacity.
Geyser ನಾವು ತಂದಿದ್ದೀವಿ. ಇಲ್ಲಿ ಓಪನ್ ಮಾಡೋಣ, ಮತ್ತೆ ಏನೇನ್ ಫೀಚರ್ ಇದಾವೆ, ಹೆಂಗಿದೆ ಡಿಸೈನ್ ಹೆಂಗಿದೆ ಏನಿಲ್ಲ ನೋಡೋಣ. ಮತ್ತೆ ಇದನ್ನ ಒಂದು ರೂಮಿಗೆ ನಾವು ಅಟ್ಯಾಚ್ ಮಾಡಿ ಬಿಸಿನೀರು ಹೆಂಗ್ ಬರುತ್ತೆ ಹೆಂಗಿಲ್ಲ ಅಂತ ಕೂಡ ನಾವು ಲೈವ್ ನೋಡ್ತಾ ಇದೀವಿ. ಬನ್ನಿ ಹಾಗಾದ್ರೆ ಇದನ್ನ ನಾವು ಓಪನ್ ಮಾಡ್ತಾ ಇದೀವಿ ಇವಾಗ. ಓಕೆ, ಇಲ್ಲಿ ನಮಗೆ ಚಾಕು ಸಿಕ್ಕಿದೆ. ಇವಾಗ ನಾವು ಓಪನ್ ಮಾಡ್ತಾ ಇದೀವಿ. ಓಕೆ, ಬರ್ತಾ ಇದೆ ನಮ್ಮ ಒಂದು Unboxing. ಓಕೆ, ಇಲ್ಲಿದೆ ನಮಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಬೋದು ನಾವಿಲ್ಲೇ. ಬನ್ನಿ ತೋರಿಸ್ತೀನಿ.
ಇಲ್ಲಿ ನಾವು ನೋಡ್ಬೋದು ಫುಲ್ ಪ್ಯಾಕ್ ಆಗಿರೋಂಥ ಒಂದು Geyser. ಓಕೆ, ಇಲ್ಲಿ ಬರ್ತಾ ಇದೆ ನೋಡಿ, ಇದು ವಾಯರು. ಓಕೆ, ಇದು ಒಂದು ವಾಯರ್ ಪೂರ. ಮತ್ತೆ ಇಲ್ಲೊಂದು ಏನಿದೆ, ಮತ್ತೆ ಇದು ಇಲ್ಲಿ ಒಂದ್ ಸೈಡ್ ಗ್ಯಾಸ್ ಹೋಗುತ್ತೆ, ಒಂದ್ ಸೈಡ್ ನೀರು ಬರುತ್ತೆ, ಬಿಸಿನೀರು. ಓಕೆ, ನೋಡ್ಬೋದು, ನೀರು ಬರ್ಬೋದು. ಓಕೆ, ಇಲ್ಲಿ ನಾವು ಮತ್ತೆ ತೆಗಿತಾ ಇದೀವಿ. ಓಕೆ ಓಕೆ, ಇದನ್ನ ಹೊರಗೆ ತೆಗಿಬೇಕಂದ್ರೆ ಕ್ಯಾಮ್ರಾ ಕೆಳಗಿಡೋಣ. ಓಕೆ, ಬನ್ನಿ. ಓಕೆ, ಎಲ್ಲ ನಾವು ನೋಡ್ಬೇಕಂದ್ರೆ ಇದನ್ನ ಹೊರಗೆ ತೆಗಿಬೇಕು. ಹೌದು, ಬನ್ನಿ ತೆಗಿಯೋಣ. ಫುಲ್ ಪ್ಯಾಕ್ ಮಾಡಿದ್ದಾರೆ. ಈ ರಟ್ ನಮಗೆ ಇವಾಗ ಯೂಸ್ ಇಲ್ಲ, ನಾವು ಸೈಡ್ ಇಟ್ಟು ನಮ್ಮ ಗೀಜರ್ನ ಮುಂದಿಡ್ತಾ ಇದೀವಿ. ಓಕೆ, Geyser ಬಂದಿದೆ. ಓಕೆ, ಇದೇನಾ? ಓಕೆ, Geyser ಇಲ್ಲಿ ಬಂದಿದೆ. ಇನ್ನ ನಾವು ಇದ ಹಾಲಿನ ತೆಗಿಬೇಕು. ಓಕೆ, ಇಲ್ಲಿದೆ ನಮ್ಮ ಒಂದು ಬಿಸಿನೀರು ಜೋರ್ ಮಾಡೋದಕ್ಕೆ, ಹೆವಿ ಬಿಸಿನೀರು ಮಾಡೋದಕ್ಕೆ, ಮತ್ತೆ ಕೋಲ್ಡ್ ಮಾಡೋದಕ್ಕೆ, ಬಿಸಿ ಮಾಡೋದಕ್ಕೆ ಇದು ಒಂದು ಬಟನ್. ಮತ್ತೆ ಇಲ್ಲಿ ಒಂದು ಗ್ಯಾಸ್ ಸೆಟಪ್, ಇಲ್ಲೇ ಗ್ಯಾಸ್ ಇದೆ, ಇಲ್ಲಿ ನೀರು ಬರ್ಬೋದು. ಓಕೆ ಓಕೆ ಓಕೆ, ನಮ್ಮ ಒಂದು Geyser ನಮ್ಮ ಕೈಲಿದೆ. ಇಲ್ಲಿ ನಾವು ಬಿಸಿ ಮಾಡಬಹುದು ಈ ಬಟನ್ ಇಂದ. ಮತ್ತೆ ಕೆಳಗಡೆ ಏನಿದಾವೆ ಅಂದ್ರೆ ಮತ್ತೆ ಇಲ್ಲಿ ನೀರು ಬರ್ಬೋದು. ಇದೇನಿದೆ ಕರೆಂಟಿಗೆ ಹಾಕಿ ಕರೆಂಟ್ ಚಾಲು ಮಾಡೋದು. ಓಕೆ, ಇದೊಂದು ಡಿಸೈನಿಂಗ್ ಅಗದಿ ಇದೆ. ಮತ್ತೆ ವೇಟ್ ಅಂತೂ ನನಗೆ ಸಸ್ತಾ ಇದೆ, 5 kg 4 kg ಇರ್ಬೋದು ಅಂತ. ಓಕೆ, 5 kg 4 kg ಇರ್ಬೋದು. ಓಕೆ, ಇದು ಕೆಪಾಸಿಟಿ ಇದೆ 10 Litre ಬಿಸಿ ಮಾಡುವಂತ ಒಂದು. ಇದು ಒಂದು ಹೇಳ್ಬೇಕಂದ್ರೆ 10 Litre ಕೆಪಾಸಿಟಿ ಇರೋಂತ ಒಂದು Geyser ಇದು. ಓಕೆ, 10 Litre ಕೆಪಾಸಿಟಿ ಇರೋಂತ ಒಂದು Geyser ನಮ್ಮ ಕೈಯಲ್ಲಿ ಇದೆ. ಬನ್ನಿ ನೋಡೋಣ, ಇದನ್ನ ಚಾಲು ಮಾಡೋಣ. ನಮ್ಮ ರೂಮಿಗೆ ಹಾಕಿ ಗ್ಯಾಸ ಫಿಕ್ಸ್ ಮಾಡಿ ಇದನ್ನ ನಾವು ಚಾಲು ಮಾಡ್ತಾ ಇದೀವಿ. ಮತ್ತೆ ಹೇಗಿದೆ ಅಂತ ನೋಡೋಣ. ಮತ್ತೆ ಇದರ ಒಂದು ಅಮೆಜಾನ್ ಅಲ್ಲಿ ಏನೇನ್ ಇದಾವೆ ಏನಿಲ್ಲ ಅಂತ ನೋಡೋಣ. ಇದು ನಾವು ಆಫ್ಲೈನ್ ಖರೀದಿ ಮಾಡಿದೀವಿ, ಅಂಗಡಿಯಲ್ಲಿ ಹೋಗಿ ನಾವು ನೋಡೋಣ ಅಮೆಜಾನ್ ಅಲ್ಲಿ ಎಷ್ಟು ಪ್ರೈಸ್ ಎಷ್ಟು ಇದಾವೆ ಏನಿಲ್ಲ ಅಂತ ನಾವು ಅಲ್ಲಿ ಒಂದ್ ಸ್ವಲ್ಪ ಚರ್ಚೆ ಮಾಡೋಣ. ಬನ್ನಿ, ಇದರ ಸೈಡ್ ಇಡ್ತಾ ಇದೀನಿ. ಓಕೆ, ನಾವು ಅಮೆಜಾನ್ ಅಲ್ಲಿ ಬಂದು ನಿಮಗೆ ಸ್ಕ್ರೀನ್ ಬಂದ್ರೆ ಬರ್ಬೋದು, ಇಲ್ಲ ಅಂತಲ್ಲ ಬರತ್ತೆ ಸ್ಕ್ರೀನ್ ನೋಡಿ. ಓಕೆ, ಬಂತು, 1 2 3 ಸ್ಕ್ರೀನ್ ಬಂತು. ಇಲ್ಲಿ ನಾವು ನೋಡ್ಬೋದು ನಮ್ಮ ಒಂದು ಕಲರ್ಸ್ 5 litres, 5 Litre ಇದೆ. ಇಲ್ಲಿ 10 Litre ಅಂತ ಇದೆ. 5,000, ಸಾರಿ, 6,799 ಇದೆ. ಇನ್ನು ನಮಗೆ ಸ್ವಲ್ಪ ತುಟ್ಟಿ ಬಿದ್ದರೆ ಬೀಳ್ಬೋದು, ಆಫ್ಲೈನ್ ತೊಗೊಂಡಿವಲ್ಲ. ಓಕೆ, ತೊಟ್ಟಿ ಇದೆ. Water ಮತ್ತೆ ಕಲರ್ ಇದೆ. ಕೆಳಗಡೆ ಓಪನ್ ಮಾಡೋಣ. ಮತ್ತೆ ಅಮೆಜಾನ್ ಚಾಯ್ಸ್ ಕೂಡ ಇದೆ. ಕೆಳಗಡೆ ಹೋದ್ರೆ 10 Litre ಕೆಪಾಸಿಟಿ ಅಂತ ಒಂದು water heater. Okay, colour choicing ಅನ್ನು ಕೂಡ ಇದಾವೆ. 10 Litre ಮತ್ತೆ 15 Litre ಕೂಡ ನಾವು ಮಾಡ್ಬೋದು. 25 Litre ಕೆಪಾಸಿಟಿ ಮಾಡ್ಕೋಬಹುದು. ಇಲ್ಲಿಂದ ನಾವು ಖರೀದಿ ಮಾಡ್ಕೋಬಹುದು. ಓಕೆ, ಮತ್ತೆ ಕೆಳಗಡೆ ಹೋದ್ರೆ ನಮಗೆ ಆಪ್ಷನ್ ಸಿಗತ್ತೆ ಬೈ ಮಾಡೋದು. ಓಕೆ, ಬೈ ಮಾಡಿ ನಾವು ಹೆಂಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ, ಅಮೆಜಾನ್ ಡೆಲಿವರಿ ಇದೆ, ಮತ್ತೆ 10 ಡೇಸ್ ರಿಪ್ಲೇಸ್ಮೆಂಟ್ ಇದೆ, ಮತ್ತೆ ಪೇಡ್ ಇನ್ಸ್ಟಾಲೇಷನ್ ಅವೈಲೇಬಲ್ ಅಂದ್ರೆ ರಿಪೇರಿ ಕಿಪೇರಿ ಕೂಡ ಇದರಲ್ಲಿ ಇದೆ. ಓಕೆ, ನಾವು ಇಲ್ಲಿ ಮತ್ತೆ ನೋಡ್ತಾ ಇದೀವಿ ಕಲರ್ಗಳು ಮತ್ತೆ ಬೇರೆ ಬೇರೆ ತರ ಇದಾವೆ. ಇದು ಮತ್ತೆ ಲಿಂಕ್ ಕೂಡ ನಾನು ಅಮೆಜಾನ್ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದೀನಿ, ಹೋಗಿ ವಾಚ್ ಮಾಡ್ಬೋದು. ನೀವು ಕೂಡ ಅಲ್ಲಿ ಹೋಗಿ ಸರ್ಚ್ ಮಾಡಿ. ಮತ್ತೆ ಡಿಸ್ಕ್ಲೇಮರ್, ಇದು ಬರೀ ಸ್ಟಡಿ ಪರ್ಪಸ್ಗಾಗಿ ಈ ಒಂದು ವಿಡಿಯೋನ ನಾವು ಮಾಡ್ತಾ ಇದೀವಿ. ಬನ್ನಿ ಹೋಗೋಣ ಹಾಗಾದ್ರೆ ಮುಂದೆ. ಓಕೆ, ಇಲ್ಲಿ ಮತ್ತೆ ಬೇರೆ ಬೇರೆ ತರದ 15,000 ಇದಾವೆ, 3,000 ಇದಾವೆ. ಓಕೆ, ನಾವು ಇಲ್ಲಿ ನೋಡಿದ್ವಿ ಮತ್ತೆ ಅಗದಿ ಅಮೇಜಿಂಗ್ ಆದ ಒಂದು ವಿಡಿಯೋ. ಮತ್ತೆ ಇದನ್ನ ನಾವು ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ಡಿಸ್ಕ್ಲೇಮರ್, ಇದು ಒಂದು ವಿಡಿಯೋ ಏನಿದೆ ಸ್ಟಡಿ ಪರ್ಪಸ್ಗಾಗಿ ಒಂದೇ. ಬನ್ನಿ ಹಾಗಾದ್ರೆ ನಿಮಗೆ ಇಷ್ಟ ಆದ್ರೆ ನೋಡೋಣ. ಮತ್ತೆ ನಮ್ಮ ಒಂದು Geyser ಏನಿದೆ ನಮ್ಮ ರೂಮಿಗೆ ಶಿಫ್ಟ್ ಆದ್ಮೇಲೆ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡಿ ಮತ್ತೆ ಈ ಒಂದು ವಿಡಿಯೋನ ಎಂಡ್ ಕೂಡ ಮಾಡೋಣ ಬನ್ನಿ.